ನಮಸ್ಕಾರ ವೀಕ್ಷಕರೇ, ಇವತ್ತಿನ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬಾಯಿ ಚೆನ್ನಾಗಿದ್ರೆ ಊರ್ ಚೆನ್ನಾಗುತ್ತೆ ಅಂತ ಹೇಳ್ತಾರೆ ನಮ್ಮ ಹಿರಿಯರು. ಅದೇ ರೀತಿ ಬಾಯಿಯ ಆರೋಗ್ಯ ಚೆನ್ನಾಗಿದ್ರೆ ದೇಹದ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ನಮ್ಮ ದಂತ ವೈದ್ಯರು. ಹೌದು, ನಾವು ದಿನನಿತ್ಯ ಸೇವನೆ ಮಾಡೋ ಆಹಾರ, ನಮ್ಮ ಅಭ್ಯಾಸಗಳು, ನಮ್ಮ ಚಟಗಳು ಇವೆಲ್ಲವೂ ನಮ್ಮ ದೇಹದ ಆರೋಗ್ಯವನ್ನ, ನಮ್ಮ ಬಾಯಿಯ ಆರೋಗ್ಯವನ್ನ ನಿರ್ಧರಿಸುತ್ತವೆ. ಹಾಗಿದ್ರೆ ಯಾವ ರೀತಿಯ ಆಹಾರ ಕ್ರಮವನ್ನ ನಾವು ದಿನನಿತ್ಯ ಪಾಲಿಸಬೇಕು, ನಮ್ಮ ಬಾಯಿಯ ಆರೋಗ್ಯವನ್ನ ಹೇಗೆ ಕಾಪಾಡ್ಕೊಳ್ಬೇಕು ಅನ್ನೋದೇ ಇವತ್ತಿನ ಕಾರ್ಯಕ್ರಮದ ಚರ್ಚೆಯ ವಿಷಯ. ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೊಂದಿಗಿದ್ದಾರೆ ಬೆಂಗಳೂರಿನ ವಿಜಯಪುರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಮುಖ್ಯ ವೈದ್ಯಾಧಿಕಾರಿಯಾಗಿ ಸೇವೆಯನ್ನ ಸಲ್ಲಿಸ್ತಾ ಇರೋ ಡಾಕ್ಟರ್ ಉದಯ್ ಅವರು. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ
ವೀಕ್ಷಕರೇ, ನಾನೀಗ ಹೇಳಿದ ಹಾಗೆ ಡಾಕ್ಟರ್ ಉದಯ್ ಅವರು ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದು, ಅವರು ಅಷ್ಟು ಮಂದಿ ರೋಗಿಗಳಿಗೆ ವಿವಿಧ ರೀತಿಯ ತೊಂದರೆಗಳನ್ನ ತಗೊಂಡು ಬರೋ ರೋಗಿಗಳಿಗೆ ಅವರು ಸೇವೆ ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಈಗ ಡಾಕ್ಟರ್, ಭಾರತ ದೇಶವನ್ನು ಕುರಿತು ಮಾಡೋದಾದ್ರೆ ಪಾಶ್ಚಾತ್ಯ ದೇಶಗಳಿಗೆ ಹೋಲಿಸಿದಾಗ ನಮ್ಮ ಭಾರತ ದೇಶದ ಗ್ರಾಮಾಂತರ ಜಿಲ್ಲೆಗೂ ಹಾಗೂ ನಗರ ಪ್ರದೇಶದಲ್ಲಿಯೂ ಈ ದಂತ ಸಮಸ್ಯೆಗಳು ಯಾವ ರೀತಿ ಇದೆ?
ಮೊದಲನೇದಾಗಿ ನಮಗೆ ದಂತ ಸಮಸ್ಯೆಗಳು ಯಾವ ರೀತಿ ಅಂತ ಹೇಳಿದ್ರೆ, ಮುಖ್ಯವಾಗಿ ಆಗುವುದು ದಂತ ಕುಳಿ ಅಂತ ಆಗ್ತವೆ, ಅಥವಾ ಒಸಡಿನ ರೋಗ ಅಂತ ಆಗ್ತವೆ, ಅಥವಾ ಇನ್ನು ಬೇರೆ ಬೇರೆ ಚಟಗಳಿಂದ ಕ್ಯಾನ್ಸರು ಅಥವಾ ಅಲ್ಸರ್ಗಳು ಬರ್ತವೆ. ನಮಗೆ ನಗರ ಪ್ರದೇಶಗಳಲ್ಲಿ ವೈದ್ಯರ ಮತ್ತು ಜನರ ರೇಷಿಯೋ ಏನಿರ್ತವೆ ಅಂತ ಹೇಳಿದ್ರೆ, ಒಬ್ಬ ವೈದ್ಯ ಹತ್ತು ಸಾವಿರ ಜನ ಪೇಷಂಟ್ ನೋಡ್ತಾನೆ. ಆದರೆ ಅದೇ ರೀತಿ ನಾವು ಗ್ರಾಮೀಣ ಪ್ರದೇಶಕ್ಕೆ ಹೋದವಾಗ ಆ ರೇಷಿಯೋ ಅನ್ನೋದು ಎರಡು ಲಕ್ಷಕ್ಕೆ ಒಬ್ಬ ದಂತ ವೈದ್ಯ ಇರ್ತಾನೆ. ಆವಾಗ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿರುವ ವ್ಯಕ್ತಿಗಳಿಗೆ ಮೊದಲನೇದಾಗಿ ಅವರಿಗೆ ಆ ದಂತ ಸಮಸ್ಯೆಗಳ ಬಗ್ಗೆ ಅರಿವು ಇರುವುದಿಲ್ಲ, ಸರಿಯಾದ ಶಿಕ್ಷಣಗಳನ್ನು ಯಾರು ಕೊಟ್ಟಿರೋದಿಲ್ಲ, ಅಥವಾ ಅವ್ರಿಗೆ ಯಾರು ಅವ್ರಿಗೆ ತಿಳಿ ಹೇಳುವವರು ಇರೋದಿಲ್ಲ. ಅದು ಒಂದು. ದಂತ ವೈದ್ಯರ ಸಂಖ್ಯೆ ಕಡಿಮೆ ಇರುವುದರಿಂದ ಅವರು ಆದಷ್ಟು ಜನರಲ್ ಪ್ರಾಕ್ಟೀಸ್ ಯಾರು ಮಾಡ್ತಾರೆ ಅಂತ ವೈದ್ಯರನ್ನು ಮಾತ್ರ ಅವರು ಸಲಹೆ ತಗೊಳಕ್ ಹೋಗ್ತಾರೆ. ಆ ರೀತಿ ತಗೊಂಡು ಆ ಸಮಸ್ಯೆಯನ್ನು ಉಲ್ಬಣ ಆದ ಇದ್ದ ನಂತರನೇ ಅವರು ದಂತ ವೈದ್ಯರಲ್ಲಿಗೆ ಬಂದು ಆ ಆ ಸ್ಟೇಜಿಗೆ ಬರಬೇಕಾದ್ರೆ ಅವರು ಆ ಆ ಸಮಸ್ಯೆಯನ್ನು ತುಂಬಾನೇ ಉಲ್ಬಣ ಮಾಡ್ಕೊಂಡು ಬಂದಿರ್ತಾರೆ. ಆದುದರಿಂದ ಅವರಿಗೆ ಊತ ಬರುವಂಥದ್ದು, ಕ್ಯಾನ್ಸರ್ ಪೇಷಂಟ್ಸ್ಗಳು ಅಥವಾ ಹಲ್ಲನ್ನು ಕಳ್ಕೊಂಡಿರುವವರು ಸಂಖ್ಯೆ ಗ್ರಾಮೀಣ ಪ್ರದೇಶದಲ್ಲಿ ಜಾಸ್ತಿ ಇದೆ. ಅದ್ರ ಜೊತೆಗೆ ಆರ್ಥಿಕವಾಗಿಯೂ ದಂತ ಚಿಕಿತ್ಸೆ ಸ್ವಲ್ಪ ದುಬಾರಿಯಾಗಿರುವುದರಿಂದ ಅದನ್ನ ಜನ ಸ್ವಲ್ಪ ನಿರ್ಲಕ್ಷ್ಯ ಮಾಡುವುದರಿಂದ ಈ ರೀತಿಯಾದ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದ್ದಾವೆ.
ಹಾ ಹಾ ಇನ್ನು ಸಾಮಾನ್ಯವಾಗಿ ಕಂಡು ಬರುವಂತಹ ಬಾಯಿಗೆ ಸಂಬಂಧಪಟ್ಟಂತಹ, ಹಲ್ಲಿಗೆ ಸಂಬಂಧಪಟ್ಟಂತಹ ತೊಂದರೆಗಳು ಯಾವುದು?
ಸಾಮಾನ್ಯವಾಗಿ ನಮಗೆ ಬರುವಂಥದ್ದು ಅಂದ್ರೆ the most common ಏನಂತ ಹೇಳಿದ್ರೆ ದಂತಕುಳಿ ಅಥವಾ ಡೆಂಟಲ್ ಕೇರಿಸ್ ಅಂತ ಹೇಳ್ತೀವಿ, ಅದು ಕ್ಯಾವಿಟಿ ಅಂತ ಹೇಳ್ತೀವಿ.
ಕ್ಯಾವಿಟಿ ಅಂತ ಹೇಳ್ತೀವಲ್ಲ ಅದ? ಹಾ ಹಾ
ಅದು ಬಿಟ್ಟರೆ ನೆಕ್ಸ್ಟ್ ನಮಗೆ ಒಸಡಿನ ರೋಗ ಬರುತ್ತೆ.
ಹ್ಮ್
ಒಸಡಿನಲ್ಲಿ ಕ್ಯೂ ಆಗೋದು, ರಕ್ತ ತುಂಬೋದು, ಒಸಡಿಂದ ಕ್ಯೂ ಎಲ್ಲ ಬರ್ತಾ ಇರೋದು, ರಕ್ತ ಬೀಳ್ತಾ ಇರೋದು, ಇಲ್ಲಾಂದ್ರೆ ಬಾಯಿಯಿಂದ ದುರ್ವಾಸನೆ ಬರುವುದು, ಬಾಯಿಯಲ್ಲಿ ಅಲ್ಸರ್ ಹುಣ್ಣು ಅಂತ ಆಗಿರ್ತೀವ, ಹುಣ್ಣಾಗೋದು.
ಹ್ಮ್ ಹ್ಮ್
ಅದೇ ರೀತಿ ನಮಗೆ ಟಂಗ್ ಟೈ ಅಂತೀವಿ, ಅಂದ್ರೆ ನಾಲ್ಗೆ ಕಟ್ಟು ಅಂತೀರ. ಆ ನಾಲ್ಗೆಯನ್ನ ಸರಿಯಾಗಿ ಹೊರಳಿಸಕ್ಕಾಗ್ದೇನೆ ಮಾತು ಸರಿಯಾಗಿ ಬರದೇ ಇರುವಂಥದ್ದು, ಈ ರೀತಿಯಾದ ಹಲವಾರು ಸಮಸ್ಯೆಗಳಿರ್ತವೆ.
ಹ್ಮ್
ಅದರ ಜೊತೆಗೆ ಗ್ರಾಮೀಣ ಪ್ರದೇಶದಲ್ಲಿ ಈ ತಂಬಾಕು, ಮದ್ಯವ್ಯಸನ ಇಂಥ ಚಟಗಳು ಜಾಸ್ತಿ ಇರುತ್ತೆ.
ಹ್ಮ್
ಅವರು ಈ ತಂಬಾಕನ್ನ ಅವ್ರ ಬಾಯಿಯ ಒಳಗಡೆನೆ ಇಟ್ಕೊಂಡ್ಬಿಟ್ಟು ಹಗಲೆಲ್ಲ ಕೆಲಸ ಮಾಡಿಕೊಂಡು ಇಡೀ ದಿನ ಎಲ್ಲ ಅವರು ಅದನ್ನು ಬಾಯಲ್ಲಿ ಇಟ್ಕೊಂಡಿರ್ತಾರೆ.
ಹ್ಮ್
ಅದರಿಂದಾಗಿ ಅವರಿಗೆ ಅಲ್ಲಿ ಒಳ ಅಲ್ಸರೇಷನ್ ಆಗಿರುತ್ತೆ. ಅವರು ಅಲ್ಸರೇಷನ್ ಆಗಿದೆ ಅಂತ ಗೊತ್ತಿರುತ್ತೆ, ಆದರೂ ಕೂಡ ಮತ್ತೆ ಮತ್ತೆ ಅದನ್ನೇ ಹಾಕ್ತಾ ಇರ್ತಾರೆ. ಅವ್ರೇನಾದರೂ ಸ್ವಲ್ಪ ನೋವು ಬಂದಾಗ ಮಾತ್ರ ಹತ್ತಿರದಲ್ಲಿರುವಂಥ ಮೊದಲನೇದಾಗಿ ಆಶಾ ಕಾರ್ಯಕರ್ತೆಯರು, ಇಲ್ಲ ಅಂತ ಹೇಳಿದ್ರೆ ಪ್ರೈಮರಿ ಹೆಲ್ತ್ ಸೆಂಟರ್ಗಳು, ಇಂಥ ವೈದ್ಯರು ಅಥವಾ ಇನ್ಯಾರೋ ಆರೋಗ್ಯ ಕಾರ್ಯಕರ್ತರನ್ನ ಭೇಟಿ ಮಾಡಿ ಅದಕ್ಕೆ ಬೇಕಿರುವಂಥ ನೋವು ನಿರಾ ನಿರೋಧಕ ಔಷಧಗಳನ್ನ ಮಾತ್ರ ತಗೊಳ್ತಾರೆ. ಆದರೆ ದಂತ ವೈದ್ಯರ ಹತ್ರ ಅವರು ಬರೋದೇ ಇಲ್ಲ.
ಹ್ಮ್
ಯಾಕೆ ಬರೋದಿಲ್ಲ ಅಂತ ಹೇಳಿದ್ರೆ, ದಂತ ಬಂದರೆ ಇವರು ನನ್ಗೇನೋ ತೊಂದರೆ ಅಂತ ಹೇಳ್ತಾರೆ, ನಾನು ಕ್ಯಾ ನಾನು ಗುಟ್ಕಾ ತಿಂತಾ ಇದ್ದೀನಿ, ನಾನು ಪಾನ್ ತಿಂತಾ ಇದ್ದೀನಿ, ಸೊ ನನ್ಗೆ ಇವ್ರು ಬೇರೆ ಏನೋ ಕಾಯಿಲೆ ಬಗ್ಗೆ ಮಾತಾಡ್ತಾರೆ, ನಾನು ಆದಷ್ಟು ಅವ್ರ ಹತ್ರ ಹೋಗದೆ ಇರೋದು ಒಳ್ಳೇದು ಅಂತ ಹೇಳಿ ಅವರು ಲೋಕಲಿ ಸಿಗುವಂಥ ಆಯುರ್ವೇದಿಕ್ ಟ್ರೀಟ್ಮೆಂಟ್ಗಳು ಮಾಡಿಸ್ಕೊಂತಾರೆ.
ಹ್ಮ್
ಇಲ್ಲ ಅಂತ ಹೇಳಿದ್ರೆ ಈ ಮಾಟ ಮಂತ್ರ ಮಾಡಿ ಗುಣ ಮಾಡ್ತೀನಿ ಅಂತ ಹೇಳುವವರ ಸಂಖ್ಯೆ ತುಂಬ ಅಂತ ಅಂಥವ್ರ ಹತ್ರ ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಅದು ಸಂಪೂರ್ಣವಾಗಿ ಕೊನೆಯ ಸ್ಟೇಜಿಗೆ ಬಂದವಾಗ ದಂತ ವೈದ್ಯರ ಹತ್ರ ಬರ್ತಾರೆ.
ಹ್ಮ್ ಆಹಾ ಇನ್ನು ಬಹಳಷ್ಟು ಸಲ ಈ ಚಿಕ್ಕ ಮಕ್ಕಳಲ್ಲಿ ಹುಟ್ಟಿದಾಗಿನಿಂದಲೇ ಅವರ ಹಲ್ಲುಗಳಲ್ಲಿ ಒಂದು ರೀತಿಯ ಕಂದು ಬಣ್ಣ ಬರತ್ತೆ. ಇದು ಯಾವ ಕಾರಣಕ್ಕಾಗಿ ಬರುತ್ತೆ ಮತ್ತೆ ಇದನ್ನ ತಡೆಗಟ್ಟೋದಕ್ಕೆ ಸಾಧ್ಯ ಇದೆಯೇ?
ಸಾಮಾನ್ಯವಾಗಿ ಮಕ್ಕಳಲ್ಲಿ ಏನು ಸ್ಟೈನ್ಸ್ ಅಥವಾ ಕಲ ಕಲರ್ ಚೇಂಜ್ ಆಗತ್ತೆ ಅಂತ ಹೇಳ್ತಾರಲ್ಲ, ಹಳದಿ ಬಣ್ಣ ಅಥವಾ ಗ್ರೀನ್ ಬಣ್ಣ, ಇದು ಚೇಂಜ್ ಆಗೋದಕ್ಕೆ ಪ್ರಮುಖವಾಗಿ ಒಂದು ಅನುವಂಶಿಕವಾಗಿ ಬರುತ್ತವೆ.
ಹ್ಮ್ ಆಹಾ
ಇನ್ನೊಂದು ಕೆಲವು ವ್ಯಕ್ತಿಗಳಲ್ಲಿ ಅನಾಮಲ್ ಲೇಯರ್ ಏನಂತ ಹೇಳ್ತೀವಲ್ಲ, ಅದು ತುಂಬಾ ಥಿನ್ ಆಗಿರ್ತವೆ, ತೆಳುವಾಗಿರುವ ಕಾರಣ ಒಳಗಡೆ ಇರುವ ಪಲ್ಪಲ್ ಟಿಶ್ಯೂ ಓಪನ್ ಆಗಿಬಿಟ್ಟು ಅದು ಹಳದಿ ಬಣ್ಣಕ್ಕೆ ಬರುತ್ತೆ.
ಹ್ಮ್ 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 ಹ್ಮ್
ಇನ್ನೊಂದು ಕಾರಣ ಏನಂತ ಹೇಳಿದ್ರೆ ಹೈಪರ್ ಬಿಲಿರುಬಿನ್ ಅಂತೀವಿ, ಅಂದ್ರೆ ಬಿಲಿರುಬಿನ್ ಕಂಟೆಂಟು ನಮ್ಮ ರಕ್ತದಲ್ಲಿ ಜಾಸ್ತಿ ಆದವಾಗ ಅದು ಕೂಡ ಬಣ್ಣವನ್ನು ಚೇಂಜ್ ಮಾಡ್ತದೆ.
ಹ್ಮ್
ಮತ್ತೆ ಅನಾಮಲ್ ಹೈಪೋಪ್ಲೇಸಿಯಾ ಅಂತ ಒಂದು ಕಾಯಿಲೆ ಬರುತ್ತೆ, ಅಮಿಲೋಜೆನೆಸಿಸ್ ಇಂಪರ್ಫೆಕ್ಟ್ ಅಂತ ಒಂದು ಬರುತ್ತೆ, ಡೆಂಟೋಜೆನೆಸಿಸ್ ಇಂಪರ್ಫೆಕ್ಟ್ ಅಂತ ಬರುತ್ತೆ.
ಹ್ಮ್ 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 ಹ್ಮ್
ಇದೆಲ್ಲ ಏನು ಹಲ್ಲಿನ ಒಳಪದರಗಳು ರಚನೆ ಆಗೋ ಟೈಮಲ್ಲಿ ಒಳಗಡೆಯಿಂದ ಆಗುವಂತ ಬದಲಾವಣೆಯಿಂದಾಗಿ ಅದು ಕಲರ್ ಚೇಂಜ್ ಆಗ್ತವೆ.
ಹ್ಮ್
ಮತ್ತೆ ಇನ್ನು ಕೆಲವರು ಆಂಟಿಬಯೋಟಿಕ್ ಅಲ್ಲಿ ಟೆಟ್ರಾಸೈಕ್ಲಿನ್ ಅಂತ ಕೊಡ್ತಾರೆ.
ಹ್ಮ್
ಚಿಕ್ಕ ಮಕ್ಕಳಲ್ಲಿ ಅದು ಕೊಟ್ಟಾಗ ಅದು ಆ ಪರ್ಮನೆಂಟ್ ಆಗಿ ನಮ್ಮ ಹಲ್ಲಿನ ಕಲರೇ ಚೇಂಜ್ ಆಗಿ ಹೋಗ್ತವೆ.
ಹಾಂ ಹಾಂ
ಇನ್ನು ಕೆಲವೊಂದು ಕಡೆಯಲ್ಲಿ ಈ ಫ್ಲೂರೈಡ್ ಯುಕ್ತ ನೀರು ಅಂತ ಹೇಳ್ತೀವಲ್ಲ, ಜಾಸ್ತಿ ಫ್ಲೂರೈಡ್ ಇರ್ತವೆ, ಅಂತ ನೀರನ್ನು ಕುಡಿದವಾಗ ಕೂಡ ಈ ಕಂದು ಬಣ್ಣಕ್ಕೆ ತಿರುಗ್ತವೆ.
ಹ್ಮ್ ಹ್ಮ್
ಇನ್ನು ಕೆಲವೊಂದು ಕಾಲದಲ್ಲಿ ಇದರಲ್ಲಿ ಸಮಸ್ಯೆ ಏನಂತ ಹೇಳಿದ್ರೆ, ಏಟ್ ಬಿದ್ದಾವಾಗ ಒಳಗಡೆಯಿಂದನೇ ಅದು ಹಾಳಾಗ್ಬಿಟ್ಟು ಅದು ಕೂಡ ಕಲರ್ ಚೇಂಜಸ್ ಆಗ್ತವೆ. ಇನ್ನು ಸಾಮಾನ್ಯವಾಗಿ ಫುಡ್ ಇಂದ ಕೆಲವು ಬರ್ತವೆ, ಅದು ಟೆಂಪರರಿ ಆಗಿ ಇರ್ತವೆ.
ಹ್ಮ್ ಹಾಂ ಹಾಂ ಹಾಗಿದ್ರೆ ಬಹಳಷ್ಟು ಸಲ ಈ ಪರ್ಮನೆಂಟ್ ಆಗಿ ಬರುವಂಥದ್ದು ಅವು ಹೆರಿಡಿಟರಿ ಅಥವಾ ಒಬ್ಬ ಗೃಹಿಣಿ ಮಹಿಳೆ ಅವಳು ಗರ್ಭಾವಸ್ಥೆ ಸ್ಥಿತಿಯಲ್ಲಿ ಯಾವುದಾದ್ರೂ ಮಾತ್ರೆಗಳನ್ನ ತಗೊಳ್ಳೋದ್ರಿಂದ ಸಹ ಆದಾಗ ಇವುಗಳನ್ನ ತಡೆಗಟ್ಟೋದೇ ಉತ್ತಮ, ಅವು ಬರೋದ ಬಿಡಬಾರ್ದು ಆ ರೀತಿ.
ಹೌದು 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 ಹೌದು.
ಇನ್ನು ಬಹಳಷ್ಟು ಮಕ್ಕಳು ಆ ಅವರು ನಿದ್ದೆ ಸಮಯದಲ್ಲಿ ಅಥವಾ ಕೆಲವೊಮ್ಮೆ ದಿನ ದಿನದ ಸಮಯದಲ್ಲೂ ಆಗಿರಬಹುದು ಹಲ್ಲನ್ನ ಕಡಿಯುವಂತಹ ಅಭ್ಯಾಸ ಇರುತ್ತೆ. ಈ ಹಲ್ಲನ್ನ ಕಡಿಯೋದು ಯಾವ ರೀತಿ ಅವರಿಗೆ ತೊಂದರೆ ಮಾಡ್ಬೋದು ಮತ್ತೆ ಇದಕ್ಕೆ ಕಾರಣಗಳೇನಿರ್ಬೋದು?
ಸಾಮಾನ್ಯವಾಗಿ ಮಕ್ಕಳಲ್ಲಿ ಹಲ್ಲು ಕಡಿಯೋ ಅಭ್ಯಾಸ ಅಂತ ನೀವು ಹೇಳಿದ್ರಲ್ಲ, ಅದು ಯಾವಾಗಲೂ ಸ್ವಲ್ಪ ಸಮಯ ಮಾತ್ರ ಇರ್ತದೆ.
ಹಾ
ಅವರು ದೊಡ್ಡವರಾಗ್ತಿದ್ದಾಗೆ ಅದು ಆ ಹ್ಯಾಬಿಟ್ ಕಡಿಮೆ ಆಗ್ತವೆ. ಕಾರಣ ಏನಂತ ಹೇಳಿದ್ರೆ, ಅವರು ಶಾಲೆಯಲ್ಲಿ ಹೋಗಿರ್ತಾರೆ, ಅವ್ರ ಅವ್ರ ಪೀರ್ ಜೊತೆಗಾರರ ಜೊತೆಗೆ ಆಟ ಆಡ್ತಿರ್ಬೇಕಾದ್ರೆ ಅವರು ಅಲ್ಲಿ ಒಂದು ಸ್ವಲ್ಪ ಕೋಪ ತಾಪ ಇರುತ್ತೆ.
ಹ್ಮ್ ಹ್ಮ್
ಮನೆಯಲ್ಲಿ ಬಂದವಾಗ ಮನೆಯವ್ರ ಜೊತೆಗೆ ಏನಾದರೂ ಕೋಪ ತಾಪ ಇರುತ್ತೆ. ಆ ಎಲ್ಲ ಸಿಟ್ಟನ್ನ ಅವರು ಹೊರಗೆ ಹಾಕಬೇಕಾದ್ರೆ ಬೇರೆ ಯಾವುದೇ ರೀತಿಯಾದ ಅವರಿಗೆ ವಿಧಾನಗಳಿರೋದಿಲ್ಲ.
ಹ್ಮ್ ಹ್ಮ್
ಸೊ ಆ ಇದು ಅಂತ ವ್ಯಕ್ತಿ, ಅಂತ ಮಕ್ಕಳು ಸಾಮಾನ್ಯವಾಗಿ ರಾತ್ರಿಯಲ್ಲಿ ಹಲ್ಲು ಕಡಿಯುವಂತ ಒಂದು ಅಭ್ಯಾಸ ಇರ್ತದೆ.
ಹಾ ಹಾ
ಆದರೆ ಹಲ್ಲು ಕಡಿಯುವುದಕ್ಕೆ ನಿಜವಾಗ್ಲೂ ಇರೋದು ಬ್ರಕ್ಸಿಸಮ್ ಅಂತೀವಿ ನಾವು.
ಹ್ಮ್
ಅದು ಅಡಲ್ಟ್ಸ್ ಅಲ್ಲಿ, ದೊಡ್ಡವರಲ್ಲಿ ಜಾಸ್ತಿ ಇರ್ತದೆ.
ಹ್ಮ್ ಹ್ಮ್
ಅದು ಅದ್ರ ಅದ್ರ ಅದರಿಂದ ತುಂಬಾನೇ ಸಮಸ್ಯೆಗಳು ಬರ್ತವೆ.
ಹ್ಮ್ ಹ್ಮ್
ಆ ರೀತಿ ರಾತ್ರಿ ಎಲ್ಲ ಹಲ್ಲು ಕಡಿತಾ ಇರ್ತಾರೆ, ಅವ್ರಿಗೆ ಬೆಳಿಗ್ಗೆ ಆದ್ರೆ ಗೊತ್ತಿರೋದಿಲ್ಲ, ಹಲ್ಲು ಪೂರ್ತಿ ಸೌದೋಗಿರ್ತವೆ, ಇಲ್ಲ ಅಂತ ಹೇಳಿದ್ರೆ ಹಲ್ಲು ಮುರಿದೋಗಿರ್ತವೆ, ದವಡೆ ನೋವು ಬರ್ತದೆ, ಕಿವಿ ನೋವು ಬರುತ್ತೆ, ತಲೆನೋವು ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಈ ಜಾಯಿಂಟ್ಸ್ ಅಂತೀವಿ ನಾವು, ಟೆಂಪೋರೋಮಂಡಿಬುಲರ್ ಜಾಯಿಂಟ್ಸ್, ಆ ಜಾಯಿಂಟ್ ಕೂಡ ಪೇನ್ ಬಂದು ಇದು ಕಂಟಿನ್ಯೂಸ್ ಪ್ರೊಸೆಸ್ ಆಗಿರುತ್ತೆ.
ಹ್ಮ್
ಸೊ ಅದು ಟೆಂಪೋರೋಮಂಡಿಬುಲರ್ ಜಾಯಿಂಟ್ ಏನಾಗುತ್ತೆ, ಅದರ ಹೈಟ್ ಕಡಿಮೆ ಆಗ್ತಿದ್ದಂಗೆ ಡಿಸ್ಲಾಜ್ಮೆಂಟ್ ಆಗುತ್ತೆ, ಕ್ರೋನಿಕ್ ಆಗುತ್ತೆ. ನಾವು ಒಂದ್ಸಲ ಬಾಯಿ ತೆಗೆದ್ಬಿಟ್ರೆ ಮತ್ತೆ ಮುಚ್ಚೋದಕ್ಕೆ ತುಂಬಾ ಕಷ್ಟಪಡಬೇಕಾಗತ್ತೆ. ಅಂತ ಸಂದರ್ಭದಲ್ಲಿ ಅವರಿಗೆ ನಾವು ಶಸ್ತ್ರಚಿಕಿತ್ಸೆ ಮಾಡಿನೇ ಅವರನ್ನ ಗುಣ ಮಾಡಬೇಕಾಗತ್ತೆ.
ಹಾ ಹಾ ಹ್ಮ್
ಇದೆಲ್ಲದಕ್ಕೂ ಮೂಲ ಕಾರಣ ಏನಂತ ಹೇಳಿದ್ರೆ ಅವರ ಆಂತರಿಕ ಒತ್ತಡ, ಖಿನ್ನತೆ, ಕೀಳರಿಮೆ ಇದೆಲ್ಲ ಅಥವಾ ವರ್ಕ್ ಪ್ರೆಷರ್ ಏನಿರ್ತಾವಲ್ಲ ಅದನ್ನ ಅವರು ಸಂಭಾಳಿಸ ಆಗದೇನೆ ಆ ಇದನ್ನ ರಾತ್ರಿಯಲ್ಲಿ ಅವರು ಅದನ್ನ ಹೊರಗಡೆ ಹಾಕ್ತಾ ಇರ್ತಾರೆ ಬೈ ಗ್ರೈಂಡಿಂಗ್ the tooth.
ಹ್ಮ್ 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 ಹಾ.
So that is a main problem adults.
ಹಾಗಿದ್ರೆ ಮಕ್ಕಳಲ್ಲಿ ಇದಾದಾಗ ಅದು ಬಹಳಷ್ಟು ಸಲ ಅವರು ಬೆಳೀತಾ ಬೆಳೀತಾ ತನ್ನಷ್ಟಕ್ಕೆ ತಾನೇ ಆಗತ್ತೆ. ಆದ್ರೆ ದೊಡ್ಡವರಲ್ಲಿ ಇದನ್ನ ನಾವು ಇಗ್ನೋರ್ ಮಾಡಬಾರ್ದು, ತಕ್ಷಣ ವೈದ್ಯರ ಬಳಿ ಹೋಗಿ ಅದಕ್ಕೆ ಬೇಕಾದಂತಹ ಚಿಕಿತ್ಸೆ ಪಡ್ಕೊಳ್ಬಹುದು ಅಂತ ಹೇಳ್ತೀರಿ.
ಚಿಕಿತ್ಸೆಗೆ. ಹೌದು.
ಇನ್ನು ಡಾಕ್ಟರ್, ಬಹಳಷ್ಟು ಜನ ಬಾಯಿಯಿಂದ ಉಸಿರಾಡ್ತಾರೆ. ಈ ಬಾಯಲ್ಲಿ ಉಸಿರಾಡೋದ್ರಿಂದ ಅಂತಹ ವ್ಯಕ್ತಿಗಳಲ್ಲಿ ಈ ದಂತಕುಳಿ ಆಗಿರಬಹುದು ಅಥವಾ ಬೇರೆ ಯಾವ ರೀತಿಯ ಹಲ್ಲುಗಳ ಸಮಸ್ಯೆ ಆಗೋದಕ್ಕೆ ಸಾಧ್ಯ ಇದೆಯೇ? ಇದರ ದುಷ್ಪರಿಣಾಮಗಳೇನು ಮತ್ತೆ ಇದನ್ನ ಯಾವ ರೀತಿ ತಡೆಗಟ್ಟಬೇಕು ನಾವು?
ಹಾಂ, ಈಗ ನೀವು ಬಾಯಿಯಿಂದ ಉಸಿರಾಟ ಅಂತ ಹೇಳಿದ್ರಿ.
ಹ್ಮ್
ಆ್ಯಕ್ಚುಲಿ ಬಾಯಿಂದ ಉಸಿರಾಟ ಆಗಬೇಕಾದ್ರೆ ಕಾರಣ, ಮೂಲ ಕಾರಣ ಏನು ಅಂತ ಹೇಳಿದ್ರೆ ನಮ್ಮ ಮೂಗಿನಲ್ಲಿರುವಂಥ ಸಮಸ್ಯೆಯಿಂದ ಬಾಯಿಯಿಂದ ಉಸಿರಾಡ್ತೀವಿ.
ಹಾ ಹಾ
ನಾವು ಸಾಮಾನ್ಯವಾಗಿ ಉಸಿರಾಡಬೇಕಾಗಿರೋದು ಮೂಗಿನಿಂದಲೇ.
ಹ್ಮ್
ಸೊ ಮೂಗಿನಿಂದ ನಾವು ಗಾಳಿಯನ್ನು ಯಾವಾಗ ಒಳಗಡೆ ತಗೊಳ್ತೀವೋ ಆವಾಗ ನಮ್ಮ ಮೂಗಿನ ಒಳಗೆ ಇರುವಂಥ ಕೂದಲುಗಳು ನಮ್ಮ ಅತಿ ಸೂಕ್ಷ್ಮಾಣು ವೈರಾಣುಗಳನ್ನೆಲ್ಲ ಅಲ್ಲೇ ತಡೆಗಟ್ಬಿಟ್ಟು ಒಳಗಡೆ ಹೋಗ್ಬೇಕಾದ್ರೆ ಉತ್ತಮವಾದ ಗಾಳಿಯನ್ನು ನಮ್ಗೆ ಒಳಗಡೆ ಬಿಡುತ್ತೆ.
ಹ್ಮ್ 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 ಹ್ಮ್
ಸೊ ಅದರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ.
ಹ್ಮ್
ಯಾವಾಗ ನಮ್ಮ ಮೂಗಿ ಮೂಗಿನಲ್ಲಿ ಏನಾದರೂ ತೊಂದರೆ ಇದ್ರೆ ಅಥವಾ ಏನು ಹೇಳ್ತಾರೆ, ಯಾವಾಗಲೂ ಶೀತ ನೆಗಡಿ ಈ ರೀತಿ ಆಗ್ತಾನೆ ಇರ್ತದೆ. ಎಸ್ಪೆಷಲಿ ಮಕ್ಕಳಲ್ಲಿ ಇದು ಜಾಸ್ತಿ ಇರುತ್ತೆ.
ಹ್ಮ್
ಶೀತ ನೆಗಡಿ ಕೆಮ್ಮು ಇಲ್ಲ ಅಂತ ಹೇಳಿದ್ರೆ ಅವರಿಗೆ ಡಿವಿಯೇಟೆಡ್ ನೇಸಲ್ ಸೆಪ್ಟಮ್ ಅಂತೀವಿ. ಅಂದ್ರೆ ಮೂಗಿನ ಈ ಮೂಳೆ ಸ್ವಲ್ಪ ತಿರುಗಿರುತ್ತೆ, ನೇರವಾಗಿ ಇಲ್ಲದೆ ಇರೋದ್ರಿಂದ ಉಸಿರಾಟಕ್ಕೆ ಸರಿಯಾದ ಒಂದು ಯಾವುದೇ ರೀತಿಯಾದ ಪ್ಯಾಸೇಜ್ ಓಪನ್ ಇರೋದಿಲ್ಲ.
ಹ್ಮ್ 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 ಹ್ಮ್
ಸೊ ಆವಾಗ ಕೂಡ ಈ ರೀತಿಯಾದಂಥ ಬಾಯಿಯಿಂದ ಉಸಿರಾಡ್ತಾರೆ. ಅವರಿಗೆ ಕಾಂಪನ್ಸೇಟರಿ ಮೆಕ್ಯಾನಿಸಮ್ ಏನಂತ ಹೇಳಿದ್ರೆ ಮೂಗಿನಿಂದ ಆಗದೇ ಇರೋದ್ರಿಂದ ಅವರು ಬಾಯಿನ ತೆರ್ಕೊಂಡ್ಬಿಟ್ಟು ಉಸಿರಾಡ್ತಾ ಇರ್ತಾರೆ. ಇದು ಯೂಶುವಲ್ ಆಗಿ ಅದರಿಂದ ಏನಾಗತ್ತೆ ಅಂತ ಹೇಳಿದ್ರೆ ಮಕ್ಕಳಲ್ಲಿ ಮುಖ್ಯವಾಗಿ ಅವರ ಫೇಶಿಯಲ್ ಹೈಟ್ ಏನು ಮುಖದ ಎತ್ತರ ಇರ್ತಲ್ಲ ಅದು ಚೇಂಜಸ್ ಆಗ್ತವೆ.
ಹ್ಮ್ ಹ್ಮ್
ಮುಖ ಚಿಕ್ಕದಾಗಿ ಉದ್ದ ಆಗ್ಬಿಡುತ್ತೆ, ಹಲ್ಲು ಮುಂದೆ ಬರುತ್ತದೆ. ಅದ್ರ ಜೊತೆಗೆ ಈ ಒಳಪದರ ಏನಿರ್ತವಲ್ಲ ನಮ್ಮ ಬಾಯಿಯ ಒಳಪದರ ಅದು ಎಲ್ಲ ಡ್ರೈ ಆಗಿ ಹೋಗ್ಬಿಟ್ಟು ಆ ಜಿಂಜೈವಲ್ ಪ್ರಾಬ್ಲಮ್ ಶುರು ಆಗ್ತವೆ.
ಹ್ಮ್
ಅದೇ ರೀತಿ ಹಲ್ಲು ಹುಳುಕಾಗೋದಕ್ಕೆ ಪ್ರಮುಖ ಕಾರಣ ಯಾಕಂತ ಹೇಳಿದ್ರೆ ನಮ್ಮ ಬಾಯಿ ಎಷ್ಟು ಡ್ರೈ ಆಗಿರ್ತವೋ ಎಷ್ಟು ಒಣಗಿರ್ತವೋ ಅದು ಸಲೈವ ತುಂಬ ಕಡಿಮೆ ಉತ್ಪಾದನೆ ಆಗುತ್ತೆ.
ಹ್ಮ್
ನಮ್ಮಲ್ಲಿರೋ ಸಲೈವ ಚೆನ್ನಾಗಿದ್ರನ್ನೇ ಅಲ್ಲಿರೋ ಬ್ಯಾಕ್ಟೀರಿಯಾಗಳಿಗೆ ನಾವು ನ್ಯೂಟ್ರಲೈಸ್ ಮಾಡೋಕ್ಕಾಗತ್ತೆ. ಆವಾಗಲೇ ಈ ದಂತ ಕುಳಿ ಅಂತ ಸಮಸ್ಯೆಗಳು ಬರೋದಿಲ್ಲ. ಸೊ ಇದು ಮೇನ್ಲಿ ಬರ್ತಾ ಇರೋದು ಏನಂತ ಹೇಳಿದ್ರೆ ಟಾನ್ಸಿಲೈಟಿಸ್, ಎನ್ಲಾರ್ಜ್ ಟಾನ್ಸಿಲೈಟಿಸು, ಎನ್ಲಾರ್ಜ್ ಅಡಿನ ಅಡಿನಾಯ್ಡ್ಸು ಇವೆಲ್ಲ ಕಾರಣಗಳಿಂದನೂ ಈ ರೀತಿಯಾದ ಬಾಯಿಂದ ಉಸಿರಾಡುವಂಥ ಸಮಸ್ಯೆಗಳು ಮಕ್ಕಳಿಗೆ ಬರ್ತವೆ ಹೆಚ್ಚಾಗಿ.
ಆಹಾ ಹ್ಮ್ ಹ್ಮ್ ಆಹಾ ಇನ್ನು ಡಾಕ್ಟರ್, ಬಹಳಷ್ಟು ಸಲ ಆ, ನೋವು ಹೋದಾಕ್ಷಣ ರೋಗಿಗಳು ಮತ್ತೆ ವೈದ್ಯರ ಬಳಿ ಬರೋದಿಲ್ಲ. ಮುಖ್ಯವಾಗಿ ಅದು ಹಲ್ಲಿನ ತೊಂದರೆ ಆದಾಗ ಬಹಳಷ್ಟು ಜನಕ್ಕೆ ನೀವು ಹೇಳಿದ ಹಾಗೆ ಸ್ವಲ್ಪ ಭಯ ಭೀತಿ ಇರುತ್ತೆ. ಹಲ್ಲು ತೆಗೆಯುವಾಗ ನೋವಾಗತ್ತೆ ಅಥವಾ ಯಾವುದೇ ಒಂದು ರೀತಿಯ ಚಿಕಿತ್ಸೆ ನೋವಾಗತ್ತೆ ಅಂತ ಹೇಳಿ ನೋವಿಗೆ ಮಾತ್ರ ಮೊದಲನೇ ಸಲ ಬರ್ತಾರೆ. ಆ ನೋವು ಹೋದಾಕ್ಷಣ ಅವರು ಮತ್ತೆ ತಿರುಗಿ ಬರೋದಿಲ್ಲ.
ಇಂತಹ ರೋಗಿಗಳಿಗೆ ನೀವು ಅವರು ಬರೋ ರೀತಿ ಮಾಡೋದಕ್ಕೆ ಅವರಿಗೆ ಯಾವ ರೀತಿಯ ಅವರಿಗೆ ಒಂದು ಟ್ರೀಟ್ಮೆಂಟ್ ಇನ್ಸ್ಟ್ರಕ್ಷನ್ ಕೊಟ್ಟಿರ್ತೀರಿ, ಮತ್ತೆ ಆ ಥರ ದಂತಕುಳಿ ಆದಾಗ ಅವ್ರಿಗೆ ಏನೇನು ಚಿಕಿತ್ಸೆಗಳಿದೆ, ಈ ಕ್ಯಾಪ್ ಅಂತ ಹೇಳ್ತೀವಲ್ಲ, ಹಾಗಂದ್ರೆ ಏನು, ಅದು ಯಾವ ರೀತಿ ಇರುತ್ತೆ ಅಂತ ತಿಳಿಸ್ಕೊಡ್ತೀರಾ?
ಇಲ್ಲ, ಮೊದಲನೇದಾಗಿ ದಂತ ವೈದ್ಯರು ಅಂತ ಬಂದಾಗ್ಲೇ ಜನಕ್ಕೆ ಒಂದು ರೀತಿಯ ಭಯ, ಕಳವಳ ಮನಸ್ಸಿನಲ್ಲಿರುತ್ತೆ. ಇವ್ರ ಹತ್ರ ಹೋದರೆ ನಮಗೆ ನೋವು ಮಾಡ್ತಾರೆ, ಇವ್ ಇವ್ರ ಹತ್ರ ಹೋದರೆ ಇಂಜೆಕ್ಷನ್ನೇ ಕೊಡ್ತಾರೆ, ಇವ್ರ ಹಲ್ಲನ್ನೇ ಕಿತ್ತಾಕ್ತಾರೆ, ಬೇರೆ ಏನೂ ಮಾಡೋದಿಲ್ಲ, ನಮಗೆ ನೋವಾಗುತ್ತೆ. ಈ ಒಂದು ಕಾನ್ಸೆಪ್ಟು ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಅದೇ ರೀತಿ ಇದೆ.
ಹ್ಮ್
ಯಾಕಂದ್ರೆ ನಾವು ಚಿಕ್ಕ ಮಕ್ಕಳಿಗೆ ಕೂಡ ಏನಾದರೂ ಅವ್ರನ್ನ ಹೆದರಿಸ್ಬೇಕಂತ ಹೇಳಿದ್ರೆ ನಿನ್ನ ಹಲ್ ಕಿತ್ತಾಕ್ಸ್ತೀನಿ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಅಂತ ಆ ರೀತಿಯೂ ಹೇಳಿ ಮಕ್ಕಳಲ್ಲೂ ಕೂಡ ಆ ರೀತಿಯಾದಂಥ ಒಂದು ಭಯ ವಾತಾವರಣ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ಅವರು ಬೆಳೀತಾ ಬೆಳೀತಾ ಅದು ಮನಸ್ಸಲ್ಲಿ ಹಾಗೆ ಉಳಿಯುತ್ತೆ. ಆದ್ರಿಂದ ನಾವು ಎಲ್ ಹೆಚ್ಚಿನ ಸಂದರ್ಭದಲ್ಲಿ ನಾವು ಅವ್ರಿಗೆ ಖಳನಾಯಕರಾಗಿರ್ತೀವಿ.
ಹೌದು ಹೌದು
<laughs> ಸೊ ಇವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಅದನ್ನ ಆ ಅವ್ರಿಗೆ ಸರಿಯಾಗಿ ಎಜುಕೇಶನ್ ಕೊಡ್ಬೇಕಾಗತ್ತೆ.
ಹ್ಮ್
ಯಾಕೆ ಆಗ್ತಾ ಇದೆ, ನೀನ್ ಹಲ್ಲು ಹುಳುಕಾಕೋದಕ್ಕೆ ಕಾರಣ ಏನು, ನೀನು ಅದಕ್ಕೆ ಅದನ್ನ ಯಾವ ರೀತಿ ಪ್ರಿವೆಂಟ್ ಮಾಡಬೇಕು ಅಂತ ನಾವು ಅವ್ರಿಗೆ ಹೇಳಬೇಕಾದ್ರೆ ಅವರು ನಮ್ಮ ಹತ್ತಿರ ಬಂದಾವಾಗ್ಲೇ ನಾವು ಅವರಿಗೆ ಯಾವುದೇ ರೀತಿಯಾದಂಥ ಒಂದು ಸಲಹೆಯನ್ನ ಕೊಡೋದಕ್ಕೆ ಆಗ್ತವೆ.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯವಾಗಿ ಅವ್ರು ಬರಬೇಕಾದ್ರೆ ಹಲ್ಲು ಹುಳುಕ ಆಗಿರುತ್ತೆ, ಜಾಸ್ತಿನೇ ಆಗಿರುತ್ತೆ, ನೋವು ಬಂದಾವಾಗ್ಲೇ ಅವ್ರು ಹಲ್ ಹಲ್ಲಿನ ಡಾಕ್ಟರ್ ಹತ್ರ ಬರ್ತಾರೆ. ಫಸ್ಟ್ ಕೇಳೋದು, ಸರ್ ನನಗೆ ನೋವಿಗೆ ಏನಾದರೂ ಮಾತ್ರೆ ಕೊಡಿ, ಬೇರೆ ಏನು ಕೇಳೋದಿಲ್ಲ.
ಹ್ಮ್
ಸಾಮಾನ್ಯವಾಗಿ ಬರುವ fifty percent fifty to sixty percent patient ಅದೇ ರೀತಿ ಇರ್ತಾರೆ. ಇವತ್ತು ನನಗೆ ನೋವು ಕಡಿಮೆ ಆದರೆ ಸಾಕು, ಮುಂದೆ ನೋಡ್ ನೋಡ್ಕೊಂಡ್ರಾಯ್ತು ಅಂತ.
ಹ್ಮ್
ಸೊ ನಾವು ಅವ್ರಿಗೆ ಬಂದಾವಾಗ ನೋವು ಮಾತ್ರ ಕೊಡಬೇಕು, ಆದರೆ ಅವರಿಗೆ ಸರಿಯಾದ ಮಾಹಿತಿಯನ್ನು ಕೊಡಬೇಕು.
ಹ್ಮ್
ಇದನ್ನ ನೀವು ಟ್ರೀಟ್ಮೆಂಟ್ ತಗೊಳ್ಳದೇ ಇದ್ರೆ ಏನೇನು ಆಗ್ಬೋದು, ಮುಂದೆ ನಿಮ್ಗೆ ಏನೇನು ತೊಂದರೆ ಆಗುತ್ತೆ.
ಹ್ಮ್
ಈಗ ಮಕ್ಕಳಲ್ಲಿ ಸಾಮಾನ್ಯವಾಗಿ ಅವರು ಹಲ್ಲುಗಳನ್ನು ಬೇಗ ಕಳ್ಕೊಂಡ್ಬಿಟ್ರೆ ನಾವು ಏನು ಮಿಲ್ಕ್ ಟೂತ್ ಅಂತೀವಿ, ಪ್ರೈಮರಿ ಡೆಂಟಿಷನ್ ಅಂತೀವಿ, ಇದು ಬೇಗ ಬಿದ್ದು ಹೋದ್ರೆ ನಮ್ಮ ಒಳಗಡೆ ಇನ್ನೊಂದು ಸೆಕೆಂಡರಿ ಡೆಂಟಿಷನ್ ಅಂತೀವಿ ಅಥವಾ ಪರ್ಮನೆಂಟ್ ಡೆಂಟಿಷನ್ ಅಂತ ಹೇಳ್ತೀವಿ, ಅದು ಬರೋದಕ್ಕೆ ಲೇಟ್ ಆಗಿಬಿಡುತ್ತೆ.
ಹ್ಮ್ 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 ಹ್ಮ್
ಸೊ ಪ್ರೈಮರಿ ಡೆಂಟಿಷನ್ ಇದ್ದಾವಾಗಲೇ ಸೆಕೆಂಡರಿ ಡೆಂಟಿಷನ್ ಬರಬೇಕಾಗತ್ತೆ, ಅದನ್ನ ತಳ್ಕೊಂಡು ಅದು ಮೇಲೆ ಬರುತ್ತೆ.
ಹ್ಮ್
ನಾವು ಯಾವಾಗ ಆ ಪ್ರೈಮರಿ ಡೆಂಟಿಷನ್ ಬೇಗ ಬಿದ್ದು ಹೋಗ್ತವೋ, ಮಕ್ಕಳು ಸಾಮಾನ್ಯವಾಗಿ ಏನು ಮಾಡ್ತಾರೆ, ಅತಿ ಸಾಫ್ಟ್ ಆಗಿರುವಂಥ ಆಹಾರ ಮಾತ್ರ ತಗೊಂತಾರೆ, ಹಣ್ಣು ತರಕಾರಿ ಅವನ್ನ ಪಲ್ಯಗಳನ್ನು ಯಾವುದನ್ನು ಮುಟ್ಟೋದಕ್ಕೆ ಹೋಗೋದಿಲ್ಲ, ಜ್ಯೂಸ್ ಕುಡಿತಾರೆ ಅಥವಾ ಹಣ್ಣು ಹಂಪಲನ್ನು ತಿನ್ನಕ್ಕೆ ಹೋಗೋದಿಲ್ಲ.
ಹ್ಮ್
ಸೊ ಅವರಿಗೆ ಈ ಆ ಇದರಿಂದ ಮುಖ ದವಡೆ ಏನಿದೆಯಲ್ಲ ಅದರ ಬೆಳವಣಿಗೆ ಸರಿಯಾಗಿ ಆಗೋದಿಲ್ಲ.
ಹ್ಮ್ ಹ್ಮ್
ಯಾವಾಗ ಮುಖ ದವಡೆ ಬೆಳವಣಿಗೆ ಸರಿಯಾಗಿ ಆಗೋದಿಲ್ವೋ ಮುಂದೆ ಹುಟ್ಟುವಂಥ ಹಲ್ಲಿಗೆ ಜಾಗ ಕಡಿಮೆ ಆಗ್ಬಿಟ್ಟು ಅದು ಬೇರೆ ಕಡೆ ಎಲ್ಲೆಲ್ಲೋ ಹೋಗಿ ಹುಟ್ಕೊಂಡು ನಾವು ಏನು ಹೇಳಿ ವಕ್ರದಂತ ಅಂತ ಹೇಳ್ತೀವಲ್ಲ, ಆ ರೀತಿಯಾದ ಸಮಸ್ಯೆಗಳು ಉಂಟಾಗ್ತವೆ.
ಹ್ಮ್
ಅದು ಜನರಿಗೆ ಎಷ್ಟು ಹೇಳಿದ್ರು ಅವರು ಅದನ್ನ ಅಷ್ಟೊಂದು ಪಾಲನೆ ಮಾಡೋದಿಲ್ಲ. ಸೊ ಅವ್ರ ಸಮಸ್ಯೆ ಬಂದಾಗಲೇ ದಂತ ವೈದ್ಯರಿಗೆ ಬರೋದು.
ಹ್ಮ್ ಹ್ಮ್
ಒಂದು ಸಲ ಸಮಸ್ಯೆ ಕಡಿಮೆ ಆಯಿತು ಅಂತ ಹೇಳಿದ್ರೆ ತಿರುಗಿ ವಾಪಸ್ ಬರೋದು ಒಂದು ನಲ್ವತ್ತರಿಂದ ಐವತ್ತು ಪರ್ಸೆಂಟ್ ಜನ ಮಾತ್ರ ಬರ್ತಾರೆ. ಮತ್ತು ಇನ್ನೊಂದರಿಗೆ ಅದೇ ರೀತಿ ನಾನು ಮೊದಲೇ ಹೇಳಿದಂತೆ ದಂತ ಚಿಕಿತ್ಸೆಗಳು ಸಾಮಾನ್ಯವಾಗಿ ಸ್ವಲ್ಪ ದುಬಾರಿ ಆಗಿರ್ತವೆ.
ಹ್ಮ್
ಯಾಕಂದರೆ ಮೆಟೀರಿಯಲ್ಸ್ಗಳೆಲ್ಲ ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡ್ಕೊಂಡಿರೋ ಮೆಟೀರಿಯಲ್ ಇರ್ತವೆ.
ಹ್ಮ್
ಸೊ ಆದ್ದರಿಂದ ಅದು ಸ್ವಲ್ಪ ಚಿಕಿತ್ಸೆನೇ ಕೂಡ ದುಬಾರಿ ಆಗಿರೋದ್ರಿಂದ ಜನ ಸ್ವಲ್ಪ ಹಿಂದೆ ಇರ್ತಾರೆ.
ಹ್ಮ್
ನೋವು ಕಡಿಮೆ ಆಗಿದೆ, ಇನ್ನೊಂದು ಎರಡು ವರ್ಷ ನೋಡೋಣ, ಇನ್ನೊಂದು ಆರು ತಿಂಗಳು ನೋಡೋಣ ಅಂತ ಅದನ್ನ ಪೋಸ್ಟ್ಪೋನ್ ಮಾಡ್ತಾ ಹೋಗ್ತಾ ಇರ್ತಾರೆ. ಸೊ ಹಾಗೆ ಮಾಡುವುದು ನಿಜವಾಗ್ಲೂ ತಪ್ಪು.
ಹ್ಮ್
ಅವರ ಸಂಪೂರ್ಣ ಬೆಳವಣಿಗೆ, ಅವರಿಗೆ ಧೈರ್ಯ, ಆತ್ಮಸ್ಥೈರ್ಯ ಒಬ್ಬ ಒಂದು ರೀತಿ ಮನುಷ್ಯನಿಗೆ ಇರಬೇಕು ಅಂತ ಹೇಳಿದ್ರೆ ಅವನ ಹಲ್ಲು ತುಂಬ ಚೆನ್ನಾಗಿರಬೇಕು.
ಹ್ಮ್
ಯಾವಾಗ ಅವನ ಹಲ್ಲು ತುಂಬ ಚೆನ್ನಾಗಿರ್ತವೋ ಅಂಥ ವ್ಯಕ್ತಿ ಮುಂದೆ ಬಂದು ಮಾತಾಡೋದಕ್ಕೆ ರೆಡಿಯಾಗಿರ್ತಾನೆ.
ಹ್ಮ್
ಹಲ್ಲು ಯಾವುದು ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅವನು ಆಲ್ವೇಸ್ ಅವ್ನು ಯಾವಾಗಲೂ ಏನು ಮಾಡ್ತಾನೆ, ಒಂದು ಸ್ಟೆಪ್ ಹಿಂದೆನೇ ನಿಂತ್ಕೊಂಡಿರ್ತಾನೆ, ನಾನು ಯಾಕೆ ನಾನು ಮುಂದೆ ಹೋಗಬೇಕು ಅನ್ನೋದು. ಸೊ ಈ ಕೀಳರಿಮೆ ಎಲ್ಲ ಇದರಿಂದನೇ ಬರುತ್ತೆ.
ಹಾಂ ಹಾಂ ಇನ್ನು ಡಾಕ್ಟರ್, ಇನ್ನೂ ಕೆಲವು ರೋಗಿಗಳು ಅವರಿಗೆ ದಂತಕುಳಿ ಸ್ವಲ್ಪ ಹೆಚ್ಚಾಗಿ ಆಗೋಗಿರುತ್ತೆ. ಆಗ ವೈದ್ಯರು ಒಂದು ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅಥವಾ ಬೇರೆ ಯಾವುದಾದ್ರೂ ರೀತಿ ಚಿಕಿತ್ಸೆ ಹೇಳ್ತಾರೆ. ಇನ್ನು ಕೆಲವೊಮ್ಮೆ ನಾವು ಸಾಮಾನ್ಯವಾಗಿ ಕೇಳಿದ್ದೀವಿ, ಈ ಕ್ಯಾಪ್, ಬ್ರಿಡ್ಜ್ ಇಂತಹ ಇದನ್ನು ನಾವು ಸಾಮಾನ್ಯವಾಗಿ ರೋಗಿಗಳ ಹತ್ರ ಕೇಳ್ತೀವಿ. ಈ ರೋಗಿಗಳಿಗೆ ಯಾವ ಭಾವನೆ ಇರುತ್ತೆ ಅಂದರೆ, ನನಗೆ ತೊಂದರೆ ಆಗಿರೋದು ಒಂದು ಹಲ್ಲಿನಲ್ಲಿ, ಆದರೆ ಇವರು ನನಗೆ ಮೂರು ಹಲ್ಲನ್ನು ಸೇರಿಸಿ ಬ್ರಿಡ್ಜ್ ಹಾಕಬೇಕು ಅಂತ ಹೇಳ್ತಾರೆ. ಅಂದರೆ ಒಂದು ಹಲ್ಲಿಗೆ ನಾನು ಮೂರು ಹಲ್ಲಿನ ದುಡ್ಡು ಯಾಕೆ ಕೊಡಬೇಕು ಅನ್ನೋ ಒಂದು ಭಾವನೆ ಸೃಷ್ಟಿಯಾಗುತ್ತೆ. ಹಾಗಿದ್ರೆ ಈ ಬ್ರಿಡ್ಜ್ ಅಂದರೆ ಏನು, ಈ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅಂದರೆ ಏನು, ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಈಗ ನಮ್ಮ ಹಲ್ಲಿನಲ್ಲಿ ಮೂರು ಪದರಗಳಿರ್ತವೆ.
ಹ್ಮ್
ಮೊದಲನೇ ಪದರ ನಾವು ಎನಾಮಲ್ ಅಂತೀವಿ, ಎರಡನೇದು ಡೆಂಟಿನು, ಒಳಗಡೆ ಇರೋದು ಪಲ್ಪ್.
ಹ್ಮ್ ಹ್ಮ್
ಪಲ್ಪಲ್ ಟಿಶ್ಯೂಸ್ ಅಲ್ಲಿ ಏನಂತ ಹೇಳಿದ್ರೆ ನಮಗೆ ಆ ಆ ಹಲ್ಲಿಗೆ ಬೇಕಾದಂಥ ಎಲ್ಲ ಜೀವಕೋಶಗಳು, ರಕ್ತನಾಳಗಳೆಲ್ಲ ಅಲ್ಲೇ ಇರ್ತವೆ. ಸೊ ಅದು that is like vital part, ಅದಕ್ಕೆ ಅದಕ್ಕೆ ಜೀವ ಅಲ್ಲೇ ಇರೋದು.
ಹ್ಮ್ ಹ್ಮ್
ಸಾಮಾನ್ಯವಾಗಿ ಮೊದಲ ಹಂತದಲ್ಲಿ ಎನಾಮಲ್ ಅಥವಾ ಡೆಂಟಿನ್ ಲೇಯರಲ್ಲಿ ದಂತಕುಳಿ ಆದರೆ ಅದನ್ನು ಅಷ್ಟನ್ನೇ ತೆಗೆದುಬಿಟ್ಟು ಅದಕ್ಕೆ ದಂತ ಪುನಶ್ಚೇತನ ಅಂತ ನಾವೇನು ಈ ರೀತಿಯಾದಂಥ ಇದು ದಂತಕುಳಿ ಆದರೆ ಇದಿಷ್ಟನ್ನೇ ಮಾತ್ರ ನಾವು ತೆಗೆದುಬಿಟ್ಟು ಇದಕ್ಕೆ ಫಿಲ್ಲಿಂಗ್ ಮಾಡ್ಬೋದು.
ಹ್ಮ್ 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 ಆಹಾ
ಇದಕ್ಕೆ ಫಿಲ್ಲಿಂಗ್ ಮಾಡಿದರೆ ಇನ್ನೊಂದು ಹತ್ತು ವರ್ಷನೋ ಹದಿನೈದು ವರ್ಷನೋ ಇದು ಏನೂ ತೊಂದರೆ ಆಗೋದೇ ಇಲ್ಲ.
ಹ್ಮ್
ನಾವು ಇದನ್ನ ಹೀಗೆ ಬಿಟ್ಟು ಇನ್ನೊಂದು ವರ್ಷಕ್ಕಾದ್ರೂ ಇದು ನೆಕ್ಸ್ಟ್ ಲೇಯರ್ ವರೆಗೂ ಹೋಗ್ಬಿಡ್ತವೆ, ಅಥವಾ ಡೆಂಟಿನ್ ಕ್ರಾಸ್ ಆಗಿಬಿಟ್ಟು ಪಲ್ಪಲ್ ಲೇಯರಿಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆವಾಗ ನಾವು ಏನು ಮಾಡಬೇಕಾಗತ್ತೆ ಅಂತ ಹೇಳಿದ್ರೆ ನಾವು ರೂಟ್ ಕೆನಾಲ್ ಅಥವಾ ಹಲ್ಲಿನ ಬೇರಿನ ಚಿಕಿತ್ಸೆ ಅಂತ ಹೇಳ್ತೀವಿ.
ಹ್ಮ್
ಆ ಚಿಕಿತ್ಸೆಯನ್ನ ಮಾಡಿದ್ರೆ ಮಾತ್ರ ಆ ಹಲ್ಲನ್ನು ಉಳಿಸ್ಕೋಬಹುದು, ಇಲ್ಲಾಂದ್ರೆ ಹಲ್ಲನ್ನೇ ತೆಗಿಬೇಕಾಗ್ತದೆ.
ಹ್ಮ್ ಆಹಾ
ಸೊ ಹಲ್ಲನ್ನು ತೆಗಿಯೋದ್ರಿಂದ ಏನು ಪ್ರಾಬ್ಲಮ್ಮು, ಹಲ್ಲು ಇಟ್ಕೊಂಡ್ರೆ ಏನು ಅಂತ ಹೇಳಿದ್ರೆ, ಹಲ್ಲು ತೆಗೆದೇ ಮಾಡಿದ್ರೆ ಒಂದೇ ಹಲ್ಲಿಗೆ ನಾವು ಒಂದೇ ಹಲ್ಲಿಗೆ ನಾವು ಇದನ್ನ ರೂಟ್ ಕೆನಾಲ್ ಮಾಡಿ ರೂಟ್ ಕೆನಾಲ್ ಅನ್ನು ಮಾಡಿಸ್ ಮಾಡಿಸ್ಬಿಟ್ಟು ಅದ್ರ ಮೇಲ್ಗಡೆ ಕ್ಯಾಪನ್ನು ಕೂರಿಸೋದಕ್ಕೆ ಈಸಿ ಆಗುತ್ತೆ.
ಹ್ಮ್ ಹ್ಮ್ ಸ್ವಲ್ಪ ಮುಂದೆಗಡೆ ಇಡೋಣವಾ? ಹ್ಮ್.
ಕ್ಯಾಪ್ ಅಥವಾ ಕ್ರೌನು ಅಥವಾ ಕಿರೀಟ ಅಂತ ನಾವೇನು ಹೇಳ್ತೀವಿ ಅದನ್ನ ಹಾಕ್ಬೋದು.
ಆಹಾ.
ಅಂದ್ರೆ ರೂಟ್ ಕೆನಾಲ್ ಮಾಡಿದ್ರೆ ಒಂದೇ ಹಲ್ಲಿಗೆ ನಾವು ಒಂದೇ ಒಂದು ಕ್ಯಾಪ್ ಹಾಕ್ಬಿಟ್ಟು ಅದನ್ನ ಖರ್ಚನ್ನ ಕಡಿಮೆ ಮಾಡ್ಬೋದು.
ಆಹಾ.
ಅಕಸ್ಮಾತ್ ಆಗಿ ಆ ಸ್ಟೇಜಲ್ಲೂ ಅವ್ರು ಬಂದಿಲ್ಲ, ಅವರು ನೆಕ್ಸ್ಟ್ ಸ್ಟೇಜಿಗೆ ಹೋಗಿದ್ದಾರೆ, ನಾವು ಹಲ್ಲನ್ನೇ ಕೀಳಬೇಕಾಗಿರುವಂಥ ಪರಿಸ್ಥಿತಿ ಬಂತು ಅಂತ ಹೇಳಿದ್ರೆ ಅವರಿಗೆ ಮತ್ತೆ ಹಲ್ಲು ಬೇಕು ಅಂತ ಅವ್ರೇನಾದರೂ ಆಲೋಚನೆ ಮಾಡ್ಕೊಂಡ್ರೆ, ಹಾಕೋಬೇಕು ಅಂತ ಅನ್ಕೊಂಡ್ರೆ ಅವರಿಗಿರೋದು ಇನ್ನೂ ಎರಡೇ ಆಪ್ಷನ್.
ಹ್ಮ್.
ಒಂದು, ನಾವು ಮೂಳೆ ಒಳಗಡೆ ಇಂಪ್ಲಾಂಟ್ ಅಂತ ಏನು ಹೇಳ್ತೀವಿ, ಈ ರೀತಿಯಾಗಿ ಒಂದು ಒಳಗಡೆ ಸ್ಕ್ರೂವನ್ನ ಸ್ಕ್ರೂವನ್ನ ಫಿಟ್ ಮಾಡ್ತೀವಿ.
ಹ್ಮ್ ಹ್ಮ್.
ಆ ಸ್ಕ್ರೂವನ್ನ ಫಿಟ್ ಮಾಡಿ ಅದ್ರ ಮೇಲ್ಗಡೆ ನಾವು ಹಲ್ಲನ್ನ ಜೋಡಿಸ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅಂದ್ರೆ ಒಂದು ಹಲ್ಲು ಹೋದ್ರೆ ಒಂದೇ ಇಂಪ್ಲಾಂಟ್ ಅನ್ನು ಹಾಕೋಬಹುದು.
ಹ್ಮ್.
ಆದರೆ ಇಂಪ್ಲಾಂಟು ತುಂಬಾ ದುಬಾರಿಯಾಗಿರುವುದರಿಂದ ಸಾಮಾನ್ಯವಾಗಿ ಜನರು ಇಂಪ್ಲಾಂಟ್ಗೆ ಹೋಗೋದಿಲ್ಲ.
ಹ್ಮ್.
ಈ ಒಂದೊಂದು ಇಂಪ್ಲಾಂಟ್ಗೆ ಸಾಮಾನ್ಯವಾಗಿ ಹದಿನೈದು ಸಾವಿರದಿಂದ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿವರೆಗೆ ಒಂದು ಹಲ್ಲಿಗೆ ಆಗ್ತವೆ.
ಹ್ಮ್.
ಅದು ಅಲ್ಲ ಅಂತ ಹೇಳಿದ್ರೆ ಇನ್ನೊಂದು ಸೆಕೆಂಡ್ ಆಪ್ಷನ್ ಏನಂತ ಹೇಳಿದ್ರೆ ನಾವು ಬ್ರಿಡ್ಜ್ ಅಂತೀವಿ.
ಹ್ಮ್. ಆಹಾ.
ಬ್ರಿಡ್ಜ್ ಅಂತ ಹೇಳಿದ್ರೆ, ಅಥವಾ ನೀವೇನು ಹೇಳಿದ್ರಲ್ಲ ಇವಾಗ ಆ ಕಡೆ ಈ ಕಡೆ ಸಪೋರ್ಟ್ ತಗೊಂಡ್ ಮಾಡಬೇಕು.
ಹ್ಮ್.
ಆವಾಗ ಸಪೋರ್ಟ್ ತಗೊಂಡ್ ಮಾಡ್ಬೇಕಂದ್ರೆ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ನಾವು ಹೋಗಿರೋ ಹಲ್ಲನ್ನ ಇದೀಗ ಮಧ್ಯದಲ್ಲಿ ಇಲ್ಲ, ಈ ಪಕ್ಕದ ಹಲ್ಲು ಈ ಪಕ್ಕದ ಹಲ್ಲನ್ನ ಸ್ವಲ್ಪ ಕೊರೆದು ಅದನ್ನ ಸಣ್ಣದ್ ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಇದನ್ನ ಅಳತೆ ತಗೊಂಡ್ಬಿಟ್ಟು ನಾವು ಲ್ಯಾಬಿಗೆ ಕಳಿಸ್ಬಿಟ್ಟು ಈ ರೀತಿಯಾದ ಒಂದು ಯೂನಿಟ್ ರೆಡಿ ಮಾಡ್ತಾರೆ.
ಹ್ಮ್.
ಹೋಗಿರೋ ಹಲ್ಲು ಮಧ್ಯದಲ್ಲಿ ಜಾಯಿನ್ ಆಗಿರ್ತವೆ, ಇದಕ್ಕೂ ಎರಡು ಜಾಯಿನ್ ಮಾಡಿಟ್ಟಿರ್ತಾರೆ.
ಹಾ. ಹ್ಮ್.
ಸೊ ಇದಕ್ಕೆ ನಾವು ಸಿಮೆಂಟ್ ಅನ್ನು ಒಳಗಡೆ ಹಾಕ್ಬಿಟ್ಟು ಆ ನಾವು ಇರುವ ಹಲ್ಲಿನ ಮೇಲೆ ಫಿಕ್ಸ್ ಮಾಡ್ತೀವಿ.
ಹ್ಮ್. ಹ್ಮ್.
ಅದಕ್ಕೆ ಅವರಿಗೆ ಮೂರು ಹಲ್ಲಿನ ಖರ್ಚು ಬರುತ್ತದೆ. ಸೊ ಆದ್ದರಿಂದ ಈ ಇಂಪ್ಲಾಂಟ್ ಕೂಡ ತುಂಬಾ ಎಕ್ಸ್ಪೆನ್ಸಿವ್.
ಆಹಾ. ಹ್ಮ್. ಹ್ಮ್.
ಅದೇ ರೀತಿ ಅದಕ್ಕಿಂತ ಎಷ್ಟೋ ಕಡಿಮೆ ಈ ಬ್ರಿಡ್ಜ್ ಅಂತ ಹೇಳಿದ್ವಿ. ಇದರಲ್ಲಿ ಬ್ರಿಡ್ಜ್ ಅಲ್ಲಿ ತುಂಬಾ ಆದ ಕ್ವಾಲಿಟಿಗಳು ಬರ್ತವೆ, ಮೆಟಲ್ ಬರ್ತವೆ, ಸಿರಾಮಿಕ್ ಬರ್ತವೆ, ಅದೇ ರೀತಿ ಹಲವಾರು ವೆರೈಟಿಗಳು ಬರ್ತವೆ.
ಹ್ಮ್.
ಡಿಪೆಂಡಿಂಗ್ ಆನ್ the ನಾವು ಯಾವ ಲ್ಯಾಬಲ್ಲಿ ಮಾಡಿಸ್ತೀವಿ, ಯಾವ ಮೆಟೀರಿಯಲ್ನ ಯೂಸ್ ಮಾಡ್ತೀವಿ, ಆ ಇದ್ರ ಮೇಲೆ ಹಲ್ಲಿನ ಟ್ರೀಟ್ಮೆಂಟ್ ಚಾರ್ಜಸ್ಗಳು ವೇರಿಯೇಷನ್ ಆಗ್ತವೆ.
ಆಹಾ. ಹ್ಮ್. ಆಹಾ. ಹ್ಮ್ ಹ್ಮ್ ಹ್ಮ್. ಹಾಗಿದ್ರೆ ಹಾಗಿದ್ರೆ ತಾವು ಹೇಳೋದು, ಯಾವುದೇ ಒಂದು ಹಲ್ಲಿಗೆ ತೊಂದರೆ ಆದಾಗ ಅದೊಂದೇ ಹಲ್ಲಿಗೆ ಚಿಕಿತ್ಸೆಯನ್ನ ಪಡ್ಕೊಂಡಾಗ ಈ ರೀತಿ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅನ್ನ ಮಾಡ್ಬೋದು. ಆದ್ರೆ ಯಾವುದೇ ಒಂದು ಹಲ್ಲು ತುಂಬಾ ಡ್ಯಾಮೇಜ್ ಆಗಿ ಅದನ್ನ ತೆಗೆಯೋ ಸಂದರ್ಭ ಬಂದಾಗ ಅಂತ ಕಡೆ ನಮಗೆ ಬೇರೆ ಆಪ್ಷನ್ ಇರೋದಿಲ್ಲ. ಆಗ ನಾವು ಆ ಅಕ್ಕಪಕ್ಕದ ಹಲ್ಲಿನ ಸಪೋರ್ಟ್ ಅನ್ನ ತಗೊಂಡು ಅವುಗಳನ್ನ ಸ್ವಲ್ಪ ಕೊರೆದು ಚಿಕ್ಕದ್ ಮಾಡಿ ಈ ರೀತಿಯಾದ ಬ್ರಿಡ್ಜ್ ಅನ್ನ ಮೂರೂ ಹಲ್ಲಿಗೆ ಸೇರಿಸಿ ಹಾಕಿದ್ರೆ ಮಾತ್ರ ಅಲ್ಲಿನ ಜಾಗ ಫಿಲಪ್ ಆಗೋದು. ಹಾಗಿದ್ರೆ ಡಾಕ್ಟರ್ ಹೇಳೋದು, ನೀವು ಒಂದು ಹಲ್ಲು ತೊಂದರೆ ಆದಾಗ್ಲೇನೆ ಆದಷ್ಟು ಬೇಗ ಡಾಕ್ಟರ್ ಹತ್ರ ಹೋಗಿ ಒಂದು ಹಲ್ಲು ಪೂರ್ತಿ ಡ್ಯಾಮೇಜ್ ಆಗೋದ್ರಿಂದ ಮೂರು ಹಲ್ಲಿನ ಹಣವನ್ನು ನೀವು ಖರ್ಚು ಮಾಡಬೇಕಾಗತ್ತೆ. ಅದರ ಜೊತೆ ಜೊತೆಗೆ ಮೂರು ಹಲ್ಲು ಅಕ್ಕಪಕ್ಕದ ಹಲ್ಲಿನ ಸ್ವಲ್ಪ ಸಾಮರ್ಥ್ಯ ಸಹ ಕಡಿಮೆ ಆಗುತ್ತೆ ಅವುಗಳನ್ನ ಕೊರೆಯೋದ್ರಿಂದ. So prevention is better than cure.
ಹೌದು ಹೌದು
ಆದ್ರಿಂದ ಅದನ್ನ ನಾವು ಅತಿ ಶೀಘ್ರದಲ್ಲಿ ದಂತ ವೈದ್ಯರ ಬಳಿ ಹೋಗ್ಬೇಕು ಅಲ್ವಾ ಡಾಕ್ಟರ್?
ಹೋಗ್ಬೇಕು.
ಇನ್ನು ಡಾಕ್ಟರ್, ನಮ್ಮ ದಿನನಿತ್ಯದ ಆಹಾರ ಕ್ರಮದಲ್ಲಿ ಯಾವ ರೀತಿಯ ಬದಲಾವಣೆಗಳನ್ನ ಮಾಡ್ಕೊಳ್ಳೋದ್ರಿಂದ ಈ ಸಾಮಾನ್ಯವಾದ ಈ ರೀತಿ ತೊಂದರೆಗಳು, ಮುಖ್ಯವಾಗಿ ದಂತಕುಳಿಗಳು ಅಥವಾ ಈ ಒಸಡಿನ ತೊಂದರೆಗಳನ್ನ ನಾವು ತಡೆಗಟ್ಟೋದಕ್ಕೆ ಸಾಧ್ಯ ಆಗತ್ತೆ?
ಮೊದಲನೇದಾಗಿ ನಾವು ಹಲ್ಲನ್ನು ಸ್ವಚ್ಛಗೊಳಿಸುವುದು.
ಹ್ಮ್.
ಕನಿಷ್ಠ ದಿನಕ್ಕೆ ಎರಡು ಬಾರಿ ಆದರೂ ನಾವು ಹಲ್ಲನ್ನು ಸ್ವಚ್ಛಗೊಳಿಸಬೇಕು. ಬ್ರಷಿಂಗ್ ಮಾಡ್ ಬ್ರಷ್ ಟೂತ್ ಬ್ರಷ್ ಏನು ನಾವು ಮಾಡ್ತೀವಲ್ಲ, ಕನಿಷ್ಠ ಅಂದ್ರೆ ಎರಡು ಬಾರಿ ಮಾಡಬೇಕು, ಬೆಳಿಗ್ಗೆ ಮತ್ತೆ ರಾತ್ರಿ ಊಟ ಆದ ನಂತರ.